ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ದಕ್ಷಿಣ ಭಾರತದ ಮೊದಲ superstar M K Tyagaraja Bhagavatar ಅವರ ಬಗ್ಗೆ ಒಂದು ಸಂಚಿಕೆಯನ್ನು ಸಾದರಪಡಿಸಿದ್ವಿ. ಅದನ್ನು ತುಂಬು ಮನಸ್ಸಿನಿಂದ ನೀವು ವೀಕ್ಷಣೆ ಮಾಡಿದಿರಿ. ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಚಂದಾದಾರಿಕೆ ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಇದಕ್ಕೆ ನೀವು ಯಾವುದೇ ಶುಲ್ಕವನ್ನು ಕೊಡಬೇಕಾಗಿಲ್ಲ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಿದರೆ ನಾವು ಅಪ್ಲೋಡ್ ಮಾಡುವ ಎಲ್ಲ ಸಂಚಿಕೆಗಳು ನಿಮ್ಮ ಮೊಬೈಲಿಗೆ ಬರುತ್ತೆ. ಬಂದ ಮೇಲೆ ನಮ್ಮ ಸಂಚಿಕೆಗಳನ್ನು ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯವನ್ನು ಕೂಡ ನೀವು ನಮಗೆ ತಿಳಿಸಬಹುದು ಅಂತ ಹೇಳಿ, ಆ ಸಂಚಿಕೆಯಲ್ಲಿ ನಿಮಗೆ ತ್ಯಾಗರಾಜ ಭಾಗವತರವರು ಒಂದು ಕೊಲೆ ಕೇಸಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದು, ಅದರ ನಂತರ ಅವರ ವೃತ್ತಿ ಜೀವನ ಒಂದು ಅವನತಿಯನ್ನು ಕಂಡಿದ್ದು, ಆ ಕೊಲೆ ಕೇಸಿನ ವಿವರಗಳನ್ನು ಹೇಳ್ತೀನಿ ಅಂತ ಹೇಳಿದ್ದೆ. ಅದನ್ನು ಇವತ್ತು ಹೇಳ್ತಾ ಇದ್ದೀನಿ. ಎಂ ಕೆ ತ್ಯಾಗರಾಜ ಭಾಗವತರವರನ್ನು ಕುರಿತ ಸಂಚಿಕೆಯಲ್ಲಿ ಅನೇಕರು ಕಮೆಂಟ್ ರೂಪದಲ್ಲಿ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ, ಕೆಲವು ಅನುಮಾನಗಳನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಎಂ ಕೆ ತ್ಯಾಗರಾಜ ಭಾಗವತರವರು ನಮ್ಮ ಹೊನ್ನಪ್ಪ ಭಾಗವತರವರ ಸಂಬಂಧಿಗಳ ಅಂತ ಕೇಳಿದ್ದಾರೆ. ನನಗೆ ತಿಳಿದಿರುವ ಮಟ್ಟಿಗೆ ಖಂಡಿತವಾಗಿಯೂ ಅಲ್ಲ. ಯಾಕೆಂದರೆ ಹೊನ್ನಪ್ಪ ಭಾಗವತರವರ ಕುಟುಂಬದ ಮನೆತನದ ಹೆಸರೇ ಭಾಗವತರಂತ. ಆದರೆ ಎಂ ಕೆ ತ್ಯಾಗರಾಜ್ ಅನ್ನೋದು ಮಾತ್ರ ಅವರ ಹೆಸರು, ಮಾಯಾವರಂ ಕೃಷ್ಣಮೂರ್ತಿ ತ್ಯಾಗರಾಜ್. ಆದರೆ ಅವರು ಬಾಲ್ಯದಲ್ಲಿ ಸಂಗೀತವನ್ನು ಕಲ್ತಿದ್ದು, ಮುಂದೆ ಸಂಗೀತ ಕಚೇರಿಗಳನ್ನು ನಡೆಸಿದ್ದು, ನಾಟಕಗಳಲ್ಲಿ ಅಭಿನಯಿಸಿದ್ದು, ನಂತರ ಸಿನಿಮಾಗಳಲ್ಲಿ ಕೂಡ ನಾಯಕರಾಗಿ ಅಭಿನಯಿಸಿದ್ದು. ಆ ಹಂತದಲ್ಲಿ ಅವರಿಗೆ ತ್ಯಾಗರಾಜ ಭಾಗವತರನ್ನುವ ಒಂದು ವಿಶೇಷಣ ಅಂಟ್ಕೊಂಡಿದ್ದು. ಅದಾದ ಮೇಲೆ ಅವರಿಗೆ ಕೂಡ ಎರಡು ಮದುವೆಗಳಾಗಿದೆ ಹಾಗೂ ಮೂರು ಜನ ಮಕ್ಕಳಿದ್ದಾರೆ. ಈಗ ಅವರ ಕುಟುಂಬದವರನ್ನು ಭಾಗವತರಂತಲೇ ಕರಿತೀವಿ. ಆದರೆ ಹೊನ್ನಪ್ಪ ಭಾಗವತರವರು ತ್ಯಾಗರಾಜ ಭಾಗವತರವರ ಜೊತೆಯಲ್ಲಿ ಒಂದು ಪ್ರಮುಖ ಚಿತ್ರ ಅಂಬಿಕಾಪತಿ, ಆ ಚಿತ್ರದಲ್ಲಿ ಅಭಿನಯಿಸಿದ್ದಾರೆ. ಅದು ಒಂದು ರೀತಿಯಲ್ಲಿ ಕನ್ನಡಿಗರಾದ ನಾವು ಹೆಮ್ಮೆ ಪಡುವಂಥ ವಿಚಾರ. ಯಾಕೆಂದರೆ ಆ ಚಿತ್ರವನ್ನು ನಿರ್ದೇಶನ ಮಾಡಿದವರು ಅಮೆರಿಕದ ಎಲಿಸ್ ಆರ್ ಡಂಗನ್ ಎನ್ನುವ ಒಬ್ಬ ವಿದೇಶಿ ವ್ಯಕ್ತಿ. ಅದು ಅದ್ಭುತವಾದ ಯಶಸ್ಸನ್ನು ಕೂಡ ಕಂಡಂಥ ಒಂದು ಸಿನಿಮಾ. ಇನ್ನೊಬ್ಬರು ಎಂ ಜಿ ಆರ್ ಅವರು ಕೂಡ ಭಾಗವತರವರ ಜೊತೆಯಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ರು ಅನ್ನುವ ಅಂಶದ ಮೇಲೆ ಬೆಳಕನ್ನು ಬೀರಿದ್ದಾರೆ. ಹೌದು, ಅಶೋಕ್ ಕುಮಾರ್ ಹಾಗೂ ರಾಜಮುಕ್ತಿ ಚಿತ್ರಗಳು ಎಂ ಕೆ ತ್ಯಾಗರಾಜ ಭಾಗವತರವರು ನಾಯಕರಾಗಿ ಅಭಿನಯಿಸಿದಂಥ ಚಿತ್ರಗಳು. ಆ ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ಎಂ ಜಿ ರಾಮಚಂದ್ರನ್ ಅವರು ಕಾಣಿಸ್ಕೊಂಡಿದ್ದಾರೆ. ಒಂದು ಚಿತ್ರದಲ್ಲಿ ನಮ್ಮ ಕನ್ನಡದವರಾದ ಗಣಪತಿ ಭಟ್ ಅವರ ಪತ್ನಿ ವಿ ಎನ್ ಜಾನಕಿಯವರು ಕೂಡ ಕಾಣಿಸ್ಕೊಂಡಿದ್ದಾರೆ. ವಿ ಎನ್ ಜಾನಕಿಯವರು ಮುಂದೆ ಗಣಪತಿ ಭಟ್ರಿಂದ ವಿಚ್ಛೇದನವನ್ನು ಪಡೆದು ಎಂ ಜಿ ಆರ್ ಅವರನ್ನೇ ಕೈ ಹಿಡಿದಿದ್ದು ಈಗ ಇತಿಹಾಸ. ಆ ಕುರಿತಂತೆ ನಾವು ಸಂಚಿಕೆಯನ್ನು ಕೂಡ ಸಾದರಪಡಿಸಿದ್ದೀವಿ. ನೋಡಿ, ತ್ಯಾಗರಾಜ ಭಾಗವತರವರು ನಾಯಕ ನಟರಾಗಿದ್ದರು. ತಮ್ಮ ಪಾತ್ರಕ್ಕೆ ತಾವೇ ಹಾಡ್ತಾ ಇದ್ರು. ಅತ್ಯಂತ ಉಚ್ಚ ಸ್ಥಾಯಿಯಲ್ಲಿ ಹಾಡುವಂಥ ಒಬ್ಬ ಸಂಗೀತಗಾರರಾಗಿದ್ದರು. ಜೊತೆಗೆ ಪುದುವಾಳ್ವು ಎನ್ನುವ ತಮ್ಮದೇ ನಾಯಕತ್ವದ ಚಿತ್ರವನ್ನು ಅವರೇ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ಇವರು ಒಂದು ಕೊಲೆ ಕೇಸಿನಲ್ಲಿ ಸಿಕ್ಕಿ ಹಾಕಿಕೊಂಡು ಅವರ ಚಿತ್ರಜೀವನ ಅವನತಿ ಕಂಡದ್ದರ ಬಗ್ಗೆ ನಾವು ಪ್ರಸ್ತಾಪ ಮಾಡಿದ್ವಲ್ಲ, ಆ ಪ್ರಕರಣದ ವಿವರಗಳು ಹೀಗಿದೆ. ತಮಿಳುನಾಡಿನಲ್ಲಿ ಸಿ ಎನ್ ಲಕ್ಷ್ಮೀಕಾಂತನ್ ಅಂತ ಒಬ್ಬ ಕುಖ್ಯಾತ ಪತ್ರಕರ್ತರಿದ್ದರು. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಸಿನಿಮಾ ತೂತು ಎನ್ನುವಂಥ ಒಂದು ಪತ್ರಿಕೆಯನ್ನು ಅವರು ಹೊರತರ್ತಾ ಇದ್ರು. ಅಂದರೆ ಸಿನಿಮಾ ಮೆಸೆಂಜರ್ ಅಂತ ಅದರ ಅರ್ಥ. ಅಲ್ಲಿ ಅವರು ಸಿನಿಮಾ ಸುದ್ದಿಗಳಿಗಿಂತ ಹೆಚ್ಚಾಗಿ ಖ್ಯಾತ ತಾರೆಯರ ಖಾಸಗಿ ಜೀವನದ ರಂಜನೀಯ ಕಥೆಗಳನ್ನು ಪ್ರಕಟಿಸ್ತಾ ಇದ್ರು. ಅದರಿಂದಾಗಿ ಓದುಗರು ಮುಗಿಬಿದ್ದು ಆ ಪತ್ರಿಕೆಯನ್ನು ಕೊಂಡ್ಕೋತಾ ಇದ್ರು. ಆದರೆ ಚಲನಚಿತ್ರ ತಾರೆಯರು ಒಂದು ರೀತಿಯ ಮುಜುಗರಕ್ಕೆ ಒಳಗಾಗ್ತಾ ಇದ್ದಿದ್ದರಿಂದಾಗಿ ಎಷ್ಟೋ ಬಾರಿ ಲಕ್ಷ್ಮೀಕಾಂತನ್ನವರ ಬಾಯಿಯನ್ನು ಮುಚ್ಚಿಸುವ ಸಲುವಾಗಿ ಅವರಿಗೆ ದೊಡ್ಡ ಮೊತ್ತದ ಹಣವನ್ನು ಕೊಡ್ತಾ ಇದ್ರು. ಅಂದರೆ ಒಂದು ರೀತಿಯ ಪೀತ ಪತ್ರಿಕೋದ್ಯಮ, ಬ್ಲ್ಯಾಕ್ ಮೇಲಿಂಗ್ ಜರ್ನಲಿಸಮ್ ಅಂತೀವಲ್ಲ ಅದು. ಭಾರತದ ಇತಿಹಾಸದಲ್ಲಿ ಈ ರೀತಿಯ ಅನೇಕ ಉದಾಹರಣೆಗಳನ್ನು ನಾವು ಕನ್ನಡವೂ ಸೇರಿದಂತೆ ಎಲ್ಲ ಭಾಷೆಗಳಲ್ಲೂ ನೋಡಿದ್ದೀವಿ. ತಮಿಳಿನಲ್ಲಿ ಅವತ್ತಿಗೆ ಇದು ಪ್ರಸಿದ್ಧವಾಗಿದ್ದಂಥ ಒಂದು ಪತ್ರಿಕೆ. ತ್ಯಾಗರಾಜ ಭಾಗವತರವರು ಆ ಕಾಲದಲ್ಲಿ superstar ಆಗಿದ್ದರು. ಅದನ್ನು ನಾವು ಹಿಂದಿನ ಸಂಚಿಕೆಯಲ್ಲೇ ಹೇಳಿದ್ದೀವಿ. ಅವರಿಗೆ ಚಿತ್ರರಂಗದ ಬಗ್ಗೆ, ಚಿತ್ರರಂಗದ ವ್ಯಕ್ತಿಗಳ ಬಗ್ಗೆ ಈ ವ್ಯಕ್ತಿ ಒಂದು ರೀತಿಯಾಗಿ ಕಪೋಲ ಕಲ್ಪಿತವಾದ ಕಥೆಗಳನ್ನು ಬರೆದು ಅವರ ಚಾರಿತ್ರ ವಧೆಯನ್ನು ಮಾಡ್ತಾ ಇದ್ದಿದ್ದು ಸರಿ ಬರಲಿಲ್ಲ. ಅದಕ್ಕಾಗಿ ತ್ಯಾಗರಾಜ ಭಾಗವತರ್ ಹಾಗೂ ಅವತ್ತು ತಮಿಳು ಚಿತ್ರರಂಗದಲ್ಲಿ ಒಬ್ಬ ಕಮೆಡಿಯನ್ ಆಗಿದ್ದಂಥ ಎನ್ ಎಸ್ ಕೃಷ್ಣನ್ ಹಾಗೂ ಒಬ್ಬ ಸಿನಿಮಾ ನಿರ್ದೇಶಕರಾದ ಎಸ್ ಎಂ ಶ್ರೀರಾಮುಲು ನಾಯ್ಡು, ಈ ಮೂರೂ ಜನರು ಸೇರಿ ಅವತ್ತು ಮದ್ರಾಸ್ ಪ್ರೆಸಿಡೆನ್ಸಿಯಲ್ಲಿ ಗವರ್ನರ್ ಆಗಿದ್ದಂಥ ಆರ್ಥರ್ ಓಸ್ವಾಲ್ಡ್ ಜೇಮ್ಸ್ ಹೋಪ್ ಎನ್ನುವವರಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಈ ಪತ್ರಿಕೆಯನ್ನು ನಡೆಸುವಾತ ಸಾಕಷ್ಟು ಸತ್ಯ ದೂರವಾದ ವಿಚಾರಗಳನ್ನು ಬರೆದು ಸಮಾಜದ ಒಂದು ಸ್ವಾಸ್ಥ್ಯವನ್ನು ಹದಗೆಡಿಸ್ತಾ ಇದ್ದಾನೆ, ದಯವಿಟ್ಟು ಇವನ ಲೈಸೆನ್ಸನ್ನು ಕ್ಯಾನ್ಸಲ್ ಮಾಡಬೇಕು ಅಂತ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ತ್ಯಾಗರಾಜ ಭಾಗವತರವರಿಗಿದ್ದಂಥ ಒಂದು ಜನಪ್ರಿಯತೆಯ ಕಾರಣವೋ ಅಥವಾ ಅವರು ಸಲ್ಲಿಸಿದಂಥ ಒಂದು ಮನವಿಯಲ್ಲಿ ಸತ್ಯಾಂಶವಿದೆ ಅಂತ ಓಸ್ವಾಲ್ಡ್ನಿಗೆ ಅನಿಸಿರಬಹುದು. ಅದಕ್ಕಾಗಿ ಆ ಸಿನಿಮಾ ತೂತು ಪತ್ರಿಕೆಯ ಲೈಸೆನ್ಸನ್ನು ರದ್ದು ಮಾಡ್ತಾರೆ. ಆದರೆ ಒಮ್ಮೆ ಲೈಸೆನ್ಸ್ ರದ್ದಾದ ಕೂಡಲೇ ಸುಮ್ಮನೆ ಕೂತ್ಕೊಳ್ಳುವಂಥ ವ್ಯಕ್ತಿ ಲಕ್ಷ್ಮೀಕಾಂತನಾಗಿರಲಿಲ್ಲ. ಯಾಕೆಂದರೆ ಆತನ ಇತಿಹಾಸ ಕೂಡ ಬಹಳ ರೋಚಕವಾದಂಥ ಒಂದು ಕುಖ್ಯಾತ ಇತಿಹಾಸವೇ ಆಗಿತ್ತು. ಯಾಕೆಂದರೆ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಈ ಪತ್ರಿಕೆಯನ್ನು ಹೊರತರೋದಕ್ಕೆ ಮೊದಲು ಆತ ತನ್ನ ಕುಟುಂಬ ನಿರ್ವಹಣೆಗೋಸ್ಕರ ಒಂದಿಷ್ಟು ಕಾಲ ಲಾ ಓದುವ ಒಂದು ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಅದರಿಂದ ಹೆಚ್ಚು ಹಣ ಸಂಪಾದನೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಗೊತ್ತಾದಾಗ ಈ ಕಾನೂನಿನ ಲೂಪ್ ಹೋಲ್ಸ್ ಅಂತ ನಾವು ಏನು ಹೇಳ್ತೀವಿ ಇದನ್ನೆಲ್ಲ ಅರಿತುಕೊಂಡು ಈ ಸಿನಿಮಾ ತೂತು ಎನ್ನುವ ಪತ್ರಿಕೆಯನ್ನು ಆರಂಭ ಮಾಡಿ ಸಾಕಷ್ಟು ಹಣವನ್ನು ಮಾಡ್ತಾನೆ. ಲೈಸೆನ್ಸ್ ಕ್ಯಾನ್ಸಲ್ ಆದ ಮೇಲೆ ತನಗೆ ಗೊತ್ತಿದ್ದಂಥ ಈ ಫೋರ್ಜರಿ ಕೆಲಸವನ್ನು ಮಾಡಿ ಮತ್ತೆ ಪತ್ರಿಕೆಯನ್ನು ಅಲ್ಲಲ್ಲಿ ಪ್ರಕಟಿಸುವ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಅದು ಗೊತ್ತಾದಾಗ ಮತ್ತೆ ಕಾನೂನಿನ ಕ್ರಮ ಕೈಗೊಂಡಿದ್ದರಿಂದಾಗಿ ಆತ ಸುಮ್ಮನಾಗಬೇಕಾಗತ್ತೆ. ಆದರೆ ಲಕ್ಷ್ಮೀಕಾಂತನ್ ಸುಮ್ಮನೆ ಕೂತ್ಕೊಳ್ಳುವಂಥ ವ್ಯಕ್ತಿ ಅಲ್ಲ. ಅದಕ್ಕಾಗಿ ಆತ ಬೇರೊಂದು ಪ್ರಯತ್ನವನ್ನು ಮಾಡ್ತಾನೆ. ಈ ಫೋರ್ಜ್ಡ್ ಡಾಕ್ಯುಮೆಂಟ್ಸ್ನ ಇಟ್ಕೊಂಡು ನಾನು ಯಾಕೆ ಪತ್ರಿಕೆಯನ್ನು ಮಾಡಬೇಕು ಅಂತ ಹೇಳಿ ಹಿಂದೂ ನೇಷನ್ ಎನ್ನುವ ಮತ್ತೊಂದು ಪತ್ರಿಕೆಯನ್ನು ಆರಂಭ ಮಾಡ್ತಾನೆ. ಅದರ ಜಾಯಮಾನ ಕೂಡ ಇದೇ ರೀತಿಯಲ್ಲಿ ಚಿತ್ರತಾರೆಯರನ್ನು, ಪ್ರಸಿದ್ಧ ವ್ಯಕ್ತಿಗಳನ್ನು ಬ್ಲ್ಯಾಕ್ ಮೇಲ್ ಮಾಡುವಂಥ ಒಂದು ಪ್ರವೃತ್ತಿಯೇ ಆಗಿರುತ್ತೆ. ತನ್ನ ಹಿಂದಿನ ಪತ್ರಿಕೆಯ ಲೈಸೆನ್ಸನ್ನು ರದ್ದುಪಡಿಸೋದಕ್ಕೆ ತ್ಯಾಗರಾಜ ಭಾಗವತರ್, ಕೃಷ್ಣನ್ ಇವರೆಲ್ಲ ಕೆಲಸ ಮಾಡಿದ್ದಾರೆ ಅಂತ ಗೊತ್ತಾದ ಮೇಲೆ ಅವರ ವಿರುದ್ಧವಾಗಿ ತನ್ನ ಹಿಂದೂ ನೇಷನ್ ಪತ್ರಿಕೆಯಲ್ಲಿ ಪುಂಖಾನುಪುಂಖವಾಗಿ ಲೇಖನಗಳನ್ನು ಪ್ರಕಟಿಸ್ತಾ ಹೋಗ್ತಾನೆ. ಪತ್ರಿಕೆ ಕೂಡ ಆರ್ಥಿಕವಾಗಿ ಅವನಿಗೆ ಕೈ ಹಿಡಿಯುತ್ತೆ. ಅದರಿಂದ ಸಂಪಾದನೆ ಮಾಡಿದಂಥ ಹಣದಲ್ಲಿ ಒಂದು ಹೊಸ ಪ್ರೆಸ್ಸನ್ನು ಖರೀದಿ ಕೂಡ ಮಾಡ್ತಾನೆ. ಈತನ ಬ್ಯಾಕ್ಗ್ರೌಂಡ್ ಎಷ್ಟು ಕುಖ್ಯಾತವಾದದ್ದು ಅಂದರೆ, ಒಂದು ಹಂತದಲ್ಲಿ ತನ್ನ ಕುಕೃತ್ಯಗಳಿಂದಾಗಿ ಈತ ಏಳು ವರ್ಷಗಳ ಜೈಲು ವಾಸವನ್ನು ಅನುಭವಿಸಬೇಕಾಗಿ ಬರುತ್ತೆ. ರಾಜಮಂಡ್ರಿ ಜೈಲಿನಲ್ಲಿ ಇವನನ್ನು ಇಟ್ಟಿರ್ತಾರೆ. ಅಲ್ಲಿ ಆತ ಜೈಲಿನಿಂದ ತಪ್ಪಿಸಿಕೊಂಡು ಹೋಗುವ ಪ್ರಯತ್ನವನ್ನು ಮಾಡಿದಾಗ ಅವನನ್ನು ಅಂಡಮಾನ್ ಜೈಲಿಗೆ ಹಾಕ್ತಾರೆ. ಆದರೆ ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಅಂಡಮಾನನ್ನು ಜಪಾನ್ ವಶಪಡಿಸಿಕೊಂಡಾಗ ಈತ ಬಿಡುಗಡೆಯಾಗಿ ಮತ್ತೆ ತಮಿಳುನಾಡಿಗೆ ಬಂದು ಅಲ್ಲಿ ಸಿನಿಮಾ ತೂತು ಪತ್ರಿಕೆಯನ್ನು ಆರಂಭ ಮಾಡಿರ್ತಾನೆ. ಲಕ್ಷ್ಮೀಕಾಂತನ್ ಎರಡನೇ ಇನ್ನಿಂಗ್ಸ್ನಲ್ಲಿ ಆರಂಭ ಮಾಡಿದಂಥ ಹಿಂದೂ ನೇಷನ್ ಪತ್ರಿಕೆಯಲ್ಲಿ ಯಾವಾಗ ಈ ಸಿನಿಮಾ ತಾರೆಯರ ಬಗ್ಗೆ ಆಕ್ಷೇಪಾರ್ಹವಾದಂಥ ವಿಚಾರಗಳು ಪ್ರಕಟ ಆಗೋದಕ್ಕೆ ಆರಂಭ ಆಗುತ್ತೋ ಆಗ ಒಂದು ಹಂತದಲ್ಲಿ ಸಾವಿರದ ಒಂಬೈನೂರ ನಲವತ್ನಾಲ್ಕನೇ ಇಸ್ವಿ ನವೆಂಬರ್ ಎಂಟನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಆತ ಹೊರಗಡೆ ಹೋಗಿದ್ದಾಗ ಒಂದು ಕೈಗಾಡಿ ಸೈಕಲ್ ರಿಕ್ಷಾ ಇದೆಯಲ್ಲ, ಅದರಲ್ಲಿ ಕೂತ್ಕೊಂಡು ಹೋಗುವಾಗ ಆರೇಳು ಜನರ ತಂಡ ಆತನ ಮೇಲೆ ಹಲ್ಲೆ ಮಾಡುತ್ತೆ. ಮಾರಕಾಸ್ತ್ರಗಳಿಂದ ಆತನನ್ನು ಇರಿತಾರೆ. ಆತನ ಕೆಳ ಹೊಟ್ಟೆಗೆ ಇರಿತ ಕೂಡ ಆಗತ್ತೆ. ಆದರೆ ಆ ರಕ್ತಸ್ರಾವದಲ್ಲೇ ಆತ ಲಾಯರ್ ಒಬ್ಬರನ್ನು ಭೇಟಿ ಮಾಡಿ ತನ್ನ ಹೇಳಿಕೆಯನ್ನು ಕೊಡುವ ಪ್ರಯತ್ನವನ್ನು ಮಾಡ್ತಾನೆ. ಕೊನೆಗೆ ಒಬ್ಬ ಪೊಲೀಸ್ ಅಧಿಕಾರಿ ವಿಲವಿಲ ಒದ್ದಾಡ್ತಾ ಇದ್ದಂಥ ಲಕ್ಷ್ಮೀಕಾಂತನ್ನ ಕೊನೆಯ ಹೇಳಿಕೆಯನ್ನ ಪಡೆದು ದಾಖಲೆ ಮಾಡ್ಕೋತಾರೆ, ಒಂದು ಚೀಟಿಯಲ್ಲಿ ಬರ್ಕೋತಾರೆ. ಅದಾದ ಮೇಲೆ ಅವನನ್ನು ಆಸ್ಪತ್ರೆಗೆ ಸೇರಿಸಲಾಗತ್ತೆ. ಮರುದಿವಸ ಬೆಳಗ್ಗೆ ನಾಲ್ಕು ಹದಿನೈದಕ್ಕೆ ಲಕ್ಷ್ಮೀಕಾಂತನ್ ಕೊನೆಯುಸಿರೆಳೀತಾನೆ. ಅದಾದ ಮೇಲೆ ಕೇಸಾಗತ್ತೆ. ತ್ಯಾಗರಾಜ ಭಾಗವತರ್, ಕೃಷ್ಣನ್ ಹಾಗೂ ನಾಯ್ಡು ಈ ಮೂರು ಜನರ ಜೊತೆಯಲ್ಲಿ ಇನ್ನೂ ಕೆಲವರನ್ನು ಅರೆಸ್ಟ್ ಮಾಡ್ತಾರೆ. ಆದರೆ ವಿಚಾರಣೆಯ ಹಂತದಲ್ಲಿ ನಿರ್ದೇಶಕ ನಾಯ್ಡು ಅವ್ರದ್ದು ಏನೂ ತಪ್ಪಿಲ್ಲ ಅಂತ ಅವರನ್ನು ಬಿಡುಗಡೆ ಮಾಡಲಾಗುತ್ತೆ. ಆದರೆ ಎಂ ಕೆ ತ್ಯಾಗರಾಜ ಭಾಗವತರ್ ಹಾಗೂ ಕೃಷ್ಣನ್ ಅವರಿಗೆ ಜೈಲುವಾಸ ಪ್ರಾಪ್ತವಾಗುತ್ತೆ. ಇದಾದ ಮೇಲೆ ತ್ಯಾಗರಾಜ ಭಾಗವತರ್ ಹಾಗೂ ಕೃಷ್ಣನ್ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಒಂದು ಪ್ರೀವಿ ಕಮಿಟಿಯನ್ನು ಮಾಡಬೇಕು, ಅಲ್ಲಿ ತೀರ್ಮಾನ ಆಗಬೇಕು ಅಂತ ಹೇಳ್ತಾರೆ. ಆದರೆ ಅದು ಎಷ್ಟು ನಿಧಾನ ಆಗುತ್ತೆ ಅಂದರೆ ಮೂವತ್ತು ತಿಂಗಳ ಜೈಲುವಾಸವನ್ನು ಇವರು ಕಳೀಬೇಕಾಗತ್ತೆ. ಅದಾದ ಮೇಲೆ ಪ್ರಿವಿ ಕಮಿಟಿಯ ತೀರ್ಪು ಬರುತ್ತೆ. ಅದರ ಪ್ರಕಾರ ತಪ್ಪು ಇವರದಲ್ಲ ಅಂತ ಹೇಳಿ ಬಿಡುಗಡೆ ಕೂಡ ಆಗತ್ತೆ. ಆದರೆ ಒಮ್ಮೆ ತ್ಯಾಗರಾಜ ಭಾಗವತರವರು ಜೈಲಿಗೆ ಹೋದ ಕೂಡಲೇ ಅವರು ಸೈನ್ ಮಾಡಿದ್ದಂಥ ಅನೇಕ ಚಿತ್ರಗಳಿಂದ ಅವರು ಹೊರ ಹೋಗಬೇಕಾಗತ್ತೆ. ಎರಡೂವರೆ ವರ್ಷಗಳನ್ನು ಕಳೆದು ಅವರು ಜೈಲಿನಿಂದ ಹಿಂದೆ ಬರುವ ಹೊತ್ತಿಗೆ ಆ ನಿರ್ಮಾಪಕರೆಲ್ಲ ಹಿಂದೆ ಸರಿದಿರ್ತಾರೆ. ಅದಾದ ಮೇಲೆ ತ್ಯಾಗರಾಜ ಭಾಗವತರವರು ಕೆಲವು ಚಿತ್ರಗಳಲ್ಲಿ ತಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡ್ತಾರೆ. ಆದರೆ ಆ ಹೊತ್ತಿಗಾಗಲೇ ತಮಿಳುನಾಡಿನ ಜನ ಬೇರೆಯದೇ ರೀತಿಯಾದಂಥ ಚಿತ್ರಗಳ ಕಡೆಗೆ ಒಲವನ್ನು ತೋರಿಸ್ತಾ ಇರ್ತಾರೆ. ತ್ಯಾಗರಾಜ ಭಾಗವತರವರು ಮಾಡಿದಂಥ ಎಲ್ಲ ಪ್ರಯತ್ನಗಳು ವಿಫಲವಾಗಿ ಕೊನೆಗೆ ಅವರು ಸಕ್ಕರೆ ಕಾಯಿಲೆಯಿಂದಾಗಿ ತಮ್ಮ ಮಧ್ಯ ವಯಸ್ಸಿನಲ್ಲಿಯೇ ನಿಧನ ಹೊಂದಬೇಕಾಗತ್ತೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕು ಎಂ ಕೆ ತ್ಯಾಗರಾಜ ಭಾಗವತರವರನ್ನು ಅನಾರೋಗ್ಯದ ಸಲುವಾಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತೆ. ಒಂದು ವಾರ ಕಾಲ ಅವರು ಸಾವಿನೊಡನೆ ಹೋರಾಡ್ತಾರೆ. ಆದರೆ ನವೆಂಬರ್ ಒಂದನೇ ತಾರೀಕು ಸಾವಿರದ ಒಂಬೈನೂರ ಐವತ್ತೊಂಬತ್ತನೇ ಇಸ್ವಿ ಅಂದರೆ ತಮ್ಮ ನಲವತ್ತೊಂಬತ್ತನೇ ವಯಸ್ಸಿನಲ್ಲಿ ಆರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ತಿರುಚಿಯಲ್ಲಿ ಅವರ ಮನೆ ಇರುತ್ತೆ. ಅವರ ಮನೆಯಿಂದ ಸಂಜೆ ನಾಲ್ಕೂವರೆ ಗಂಟೆಗೆ ಆರಂಭವಾದಂಥ ಅವರ ಶವಯಾತ್ರೆ ಸ್ಮಶಾನವನ್ನು ತಲುಪೋದಕ್ಕೆ ನಾಲ್ಕು ಗಂಟೆಗಳ ಕಾಲವನ್ನು ತೆಗೆದುಕೊಳ್ಳುತ್ತೆ. ಅಂದರೆ ಅಷ್ಟೊಂದು ಜನ ಅಭಿಮಾನಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ತಮ್ಮ ನೆಚ್ಚಿನ ನಾಯಕನಿಗೆ ಅಂತಿಮ ವಿದಾಯವನ್ನು ಹೇಳ್ತಾರೆ. ನೋಡಿ, ತ್ಯಾಗರಾಜ ಭಾಗವತರವರು ಹೇಗೆ ಹದಿನಾಲ್ಕೇ ಚಿತ್ರಗಳಲ್ಲಿ ಅಭಿನಯಿಸಿದ್ರೂ ಕೂಡ ಒಬ್ಬ ಸೂಪರ್ ಸ್ಟಾರ್ ಆಗಿ ಹೊರಹೊಮ್ಮಿದರು. ಅದ್ಭುತವಾದ ಸಿನಿಮಾಗಳನ್ನು ಕೊಟ್ಟರು. ಯಾವತ್ತಿಗೂ ಮರೆಯದಂಥ ಒಂದು ಸಂಗೀತ ಸುಧೆಯನ್ನು ಹರಿಸಿದರು. ಆದರೆ ಅವರ ಸಿನಿಮಾ ಸಂಗೀತವನ್ನು ಬಿಟ್ಟರೆ ಯಾವುದೇ ಸಂಗೀತ ಕಚೇರಿಯ ಧ್ವನಿ ಮುದ್ರಿಕೆಗಳು ಲಭ್ಯವಿಲ್ಲ ಅಂತ ಹೇಳ್ತಾರೆ. ತ್ಯಾಗರಾಜ ಭಾಗವತರವರು ಈ ರೀತಿಯ ಒಂದು ಕೊಲೆ ಕೇಸಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ರೂ ಕೂಡ ಅದು ನಿಜವಾಗಿಯೂ ಅವರು ಮಾಡಿಸಿದ್ದು ಹೌದೋ ಅಲ್ವೋ ಅದು ಭಗವಂತನಿಗೆ ಗೊತ್ತು. ಆದರೆ ಕಾನೂನಂತೂ ಅವರನ್ನು ನಿರಪರಾಧಿ ಅಂತ ಹೇಳಿ ಬಿಡುಗಡೆ ಮಾಡುತ್ತೆ. ಆದರೆ ಬಿಡುಗಡೆ ಆಗುವವರೆಗೆ ಅವರು ಆ ಒಂದು ಹಿಂಸೆಯನ್ನು ಅನುಭವಿಸ್ತಾರೆ. ಜೊತೆಗೆ ಅಲ್ಲಿಂದ ಹೊರಬಂದ ಮೇಲೆ ತಮ್ಮ ಜೀವನವನ್ನು ಕಟ್ಟಿಕೊಳ್ಳೋದಕ್ಕೆ ತುಂಬ ಹೆಣಗಾಡ್ತಾರೆ. ಆ ಹೊತ್ತಿಗೆ ಅವರಿಗೆ ಒಂದು ರೀತಿಯ ವೈರಾಗ್ಯ ಬಂದಿರುತ್ತೆ. ಅವರು ದಾನ ಧರ್ಮಗಳನ್ನು ಮಾಡೋದರಲ್ಲಿ ಕೂಡ ಒಂದು ರೀತಿಯಲ್ಲಿ ಎತ್ತಿದ ಕೈ, ಸಾಕಷ್ಟು ಜನರಿಗೆ ಸಹಾಯವನ್ನು ಮಾಡಿರ್ತಾರೆ. ತಮ್ಮ ಅರ್ಧ ವಯಸ್ಸು ತಲುಪುವ ಮೊದಲೇ ಈ ರೀತಿಯ ಒಂದು ಪ್ರಕರಣದ ನಂತರ ತಮ್ಮ ಆರೋಗ್ಯ ಹದಗೆಟ್ಟಿದ್ದರಿಂದಾಗಿ ಅವರು ಇಹಲೋಕ ವ್ಯಾಪಾರವನ್ನು ಮುಗಿಸ್ತಾರೆ. ಆದರೆ ಇವತ್ತಿಗೂ ಸಿನಿಮಾ ಇತಿಹಾಸವನ್ನು ಹೇಳುವಾಗ ತ್ಯಾಗರಾಜ ಭಾಗವತರವರ ಹೆಸರನ್ನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲದೆ ಇರುವಂಥ ಹೆಜ್ಜೆ ಗುರುತುಗಳನ್ನು ಮೂಡಿಸಿ ಹೋಗಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇಂಥದ್ದೇ ಸ್ವಾರಸ್ಯಕರವಾದ ಸಂಗತಿಗಳೊಂದಿಗೆ ಬರ್ತೀನಿ. ನಮಸ್ಕಾರ.